ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತುಂಬ ದಿವಸದ ಮೇಲೆ ನಾನು ವೀಡಿಯೋ ಮಾಡ್ತಿದ್ದೀನಿ ನೋಡಿ. ನಾವು ಎರಡನೇ ಅಕ್ಕನ ಮನೇಲಿದ್ದೀನಿ ನಾನು. ಅವ್ರ ಮನೆಗೆ ಬಂದು ಸುಮಾರು ನಾವು 2.5 ವರ್ಷ ಆಯಿತು. ಅಲ್ಲಿಂದಲೇ ವೀಡಿಯೋ ಮಾಡೋಣ ಅಂತ ವರ್ಷದ ಮೇಲೆ ಮಾಡ್ತಾಯಿದ್ದೀನಿ ಈಗ. ಯಾರೂ ಬೇಜಾರು ಮಾಡ್ಕೊಬೇಡಿ. ಈಗ ನೋಡಿ, ನಮ್ಮ ಅಕ್ಕನ ಮನೆಯಲ್ಲಿ ಹೊಸ ಮನೆಗೆ ಹೊಸ ಫ್ರಿಜ್ ತಂದಿದ್ದಾರೆ, LG. ತುಂಬ ಚೆನ್ನಾಗಿದೆ ನೋಡಿ. ಹೆಂಗಿದೆ ಅಂದರೆ ನಿಜವಾಗ್ಲೂ ತುಂಬ ನನಗೆ ಅನ್ನಿಸ್ಬಿಡ್ತು. ನನಗೆ 35,000 ಅಂತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ದೊಡ್ಡದಾಗಿ ಸ್ಪೇಸ್ ಎಲ್ಲ ತುಂಬ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ನೋಡಿ. ಇಲ್ಲೆಲ್ಲ ಕೋಲ್ಡ್ ಇರೋ ಜಾಗದಲ್ಲೆಲ್ಲ ನೋಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ ಈ ಥರ. ಫ್ರೆಂಡ್ಸ್, ಇನ್ನೊಂದು ತಂದಿದ್ದಾರೆ ಅವ್ರ ಮನೆಗೆ ಒಂದು ವಸ್ತು. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿಲ್ಲ ಅಂದ್ಕೊಳ್ತೀನಿ. ಡಿಶ್ ವಾಷರ್. ಡಿಶ್ ವಾಷರ್ ಅಂದರೆ ಏನು ಅಂತ ಗೊತ್ತಾ? ಪಾತ್ರೆ ತೊಳೆಯೋ ಮಿಷಿನ್ ಅಂತ ಅದ್ರ ಹೆಸರು. ನಾವಂತ ಅದೇ ಥರ ಕರೆಯೋದು. ಬಾಷ್ ಕಂಪ್ನಿದು ತಗೊಂಬಂದಿರೋದು. ನಿಮ್ಗೊಂದ್ಸಲ ತೋರಿಸ್ತೀನಿ ನೋಡಿ. ನಮ್ಮ ಗೃಹಿಣಿಯರಿಗಂತೂ ಈ ಥರದೆಲ್ಲ ಎಷ್ಟು ಇಷ್ಟ ಆಗುತ್ತೆ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ಥರ ನೋಡಿ ಹೆಂಗಿದೆ ನೋಡಿ. ಇದರಲ್ಲೆಲ್ಲ ಸ್ಟೀಲು, ಓವನ್ಗೆ ಇಡ್ತೀವಲ್ಲ ಆ ಥರದ್ದು ಪ್ಲಾಸ್ಟಿಕ್ ಐಟಮ್ಮು, ಮತ್ತು ಪಿಂಗಾಣಿದು, ಆಮೇಲೆ ಗ್ಲಾಸಿಂದು, ಅವೆಲ್ಲ ಆ ಥರದೆಲ್ಲ ಇಟ್ಟರೆ ನೋಡಿ ಯಾವ ಥರ ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಪಳಪಳ ಅಂತ ಹೊಳಿತಿದೆ ನೋಡಿ ಪಾತ್ರೆ ಎಲ್ಲ. ಇಲ್ಲಿ ನೋಡಿ. ಹಾಂ ನೋಡಿ, ನಮಗೆ ಇದೆಲ್ಲ ಎಷ್ಟು ಉಪಯೋಗ ಇದೆ ಅಂದರೆ ನಮಗೆ ಅವೆಲ್ಲ ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ. ನಮ್ಮ ಅಕ್ಕರ ಮನೇಲಿ ತಂದಿದ್ದಾರೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಗ್ಲಾಸಿಂದೆಲ್ಲ ಏನೂ ಆಗಿಲ್ಲ. ಬಿಸಿನೀರು, ಅದನ್ನು ಬಿಸಿನೀರು ಬರುತ್ತೆ ಅದು ನೋಡಿ. ಇದು ಬಿಸಿನೀರು ಬರುತ್ತೆ.
ಎಷ್ಟು?
ಇದು ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ನಮ್ಮ ಹೆಣ್ಮಕ್ಳಿಗೆಲ್ಲ. ಇವನು ನೋಡಿ, ಇವನು ನಮ್ಮ ಎರಡನೇ ಅಕ್ಕನ ಮಗ, ಎರಡನೇ ಮಗ ಇವನು ಅರ್ಜುನ್ ಅಂತ. ಇವನು ನಮ್ಮ ಫೇವ್ರೆಟ್ಟು. ಹಾಯ್ ಅರ್ಜುನ್.
ಆಯ್ತು.
ಇದೆಷ್ಟೋ ಮಗನೇ ಇದೆಲ್ಲ ಇದು?
ಇದು 40,000 ಆಯ್ತು ಅಷ್ಟೇ.
ಹಾಂ, 40,000.
ಹಾಂ ಹಾಂ.
ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಬಂದಿರೋದು ಮನೆಗೆ 2 ವರ್ಷದ ಮೇಲೆ.
ಹಾಂ,
ಅಮ್ಮ ಪಾತ್ರೆ ತೊಳೆಯೋದೆಲ್ಲ ಗಲೀಜು ಏನಾದರೂ ಕಾಣುತ್ತಾ?
ಏನಿಲ್ಲ.
ಏನಿಲ್ಲ. ಬಿಸಿನೀರೆಲ್ಲ ಬರುತ್ತೆ ಅದೇ ಅದಾಗೇನೆ.
ಅದಾಗದೇ ಈಟ ಹೊಗೆ ಬಿಡುತ್ತೆ, ಡ್ರೈ ಮಾಡುತ್ತೆ.
ಹಾಂ, ಹೊಗೆ ಬರುತ್ತೆ, ಡ್ರೈ ಮಾಡುತ್ತೆ, ಎಲ್ಲ ಮಾಡುತ್ತೆ. ಹಾಂ ನೋಡಿ ಫ್ರೆಂಡ್ಸ್, ಎಲ್ಲ ನಾವು ಲಿಕ್ವಿಡ್ ಹಾಕೋದು ಎಲ್ಲಿ ತೋರಿಸು ಅರ್ಜುನ್, ಲಿಕ್ವಿಡ್ ಹಾಕೋದು ಎಲ್ಲಿಗೆ ಅಂತ ನೋಡಿ ಫ್ರೆಂಡ್ಸ್.
ಇಲ್ಲಿ ಲಿಕ್ವಿಡ್ ಹಾಕಿದ್ರೆ
ಇಲ್ಲೇ ಓಪನ್ ಮಾಡಿ.
ಅದು
ಹಾಂ, ಈಗ ಲಿಕ್ವಿಡ್ ಹಾಕೋದು ಅಲ್ಲಿಗೆ. ಇಲ್ಲಿಗೆ ಬೇಕು ಅಂದರೆ ಪೌಡರು ಆ ಥರ ನೋಡಿ.
ಇಲ್ಲಿ
ಇದೇ ಲಿಕ್ವಿಡ್, ಇದು ಇದೇ ಲಿಕ್ವಿಡ್ ಹಾಕಬೇಕು. ತುಂಬ ಶೈನಿಯಾಗಿ ತುಂಬ ಕ್ಲೀನಾಗಿ ಬರೋಂಥ ಅದು ಲಿಕ್ವಿಡ್ ಅಂತೆ ಅದು. ಅದು ಏನಿಲ್ಲ ಅಂದರೆ ಈ ಲಿಕ್ವಿಡು ಸಾಮಾನ್ಯ ಎಷ್ಟು ಅಮೌಂಟು ಇರ್ಬೋದು ಅರ್ಜುನ್ ಇದು? ತಡಿ, 40-50 ರೂಪಾಯಿ ಇರುತ್ತಾ ಇದು? ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದು. ಹಾಂ ಹ್ಞೂ.
ಫುಲ್ ಶೈನ್ ಬರುತ್ತೆ.
ಬೇಕು ಈ ಥರ. ಇದು ಹೆಂಗೆ ನಾವು ಪಾತ್ರೆ ಜೋಡಿಸ್ಕೊಬೇಕು ಅಂದರೆ, ಇಲ್ಲೊಂದು ನೋಡಿ ಇಲ್ಲಿದೆ, ಇಲ್ಲಿ ಒಂದು ಫ್ಲೈಯಿಂಗ್ ಇದೆ, ಅದು ಇಲ್ಲಿ ಪಾತ್ರೆಗೆ ಟಚ್ ಆಗಬಾರ್ದು. ಇಲ್ಲೇ ನೋಡ್ತಿದ್ರಲ್ಲ ನೋಡಿ ಫ್ರೆಂಡ್ಸ್, ಇದು ತಿರುಗಬೇಕು. ಇದು ತಿರ್ಕೊಂಡು ನೀರೆಲ್ಲ ಎಲ್ಲ ಕಡೆ ಸ್ಪ್ರೆಡ್ ಮಾಡುತ್ತೆ. ಆ ಥರ ಇದು ಮಾಡಿಕೊಂಡು ಎಲ್ಲ ನೀಟಾಗಿ ಬಿಸಿ ನೀರೇ ಬರೋದು. ಮತ್ತು ಯಾವುದೂ ಅಷ್ಟೇ ಕ್ರಿಮಿಕೀಟಗಳು ಏನು ಇದಿರಲ್ಲ. ಬಿಸಿನೀರಲ್ಲಿ ತೊಳೆಯೋದ್ರಿಂದ ಇನ್ನೂ ಒಳ್ಳೇದಲ್ವಾ ಹೇಳಿ ಫ್ರೆಂಡ್ಸ್. ನಾನು ತೋರಿಸಿರೋದು ಇದೆಲ್ಲ ಇಷ್ಟ ಆಗಿದ್ರೆ ನನ್ನ ಫಾಲೋ ಮಾಡಿ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ, ಮೊದಲನೇ ಮಗ ಇವರೇ ಎಲ್ಲ ಇಲ್ಲೇ ಇದ್ದಾರೆ ನೋಡಿ ಫ್ರೆಂಡ್ಸ್. ನನ್ನ ಮಕ್ಳಿಬ್ರಳು. ಆಯ್ ಮಕ್ಳ, ಆಯ್ ಆಕಾಶ್, ಆಯ್ ಜ್ಯೋತಿ. ನಮ್ಮ ಅಕ್ಕನ ನಾವು ಆ ಜ್ಯೋತಿ ಅಂತಲೇ ಕರಿತೀವಿ. ಎಲ್ಲ ನಾವು ಫ್ರೆಂಡ್ಸ್ ಥರನೇ ಇರೋದು ನೋಡಿ ಫ್ರೆಂಡ್ಸ್. ನಮ್ಮ ಎರಡನೇ ಅಕ್ಕ, ಯಜಮಾನ್ರು ನಮ್ಮ ಬಾವ. ಆಯ್ ಬಾವ.
ಹಾಯ್.
ಇವರು ಈ ಖಾತೆ ಎಲ್ಲ ಇದು ಮಾಡೋರು ಇವರು. ಈ ಖಾತೆ ಏನು ಬಾವ, ನೀವು ಇಲ್ಲಿ ವರ್ಕ್ ಮಾಡ್ತಿರೋದು ಇವಾಗ ಆಫೀಸು?
ನಾವು ಇಲ್ಲಿ BBMPಗೆ ಸಂಬಂಧಪಟ್ಟಂಗೆ ಮತ್ತೆ ಸ್ವತ್ತುಗಳಿಗೆ ಸಂಬಂಧಪಟ್ಟಂಗೆ ಈ ಖಾತಾ, ಆಮೇಲೆ ಬೆಸ್ಕಾಂ ಸಂಬಂಧಪಟ್ಟಂಗೆ ನೇಮ್ ಚೇಂಜು, BWSSB ಕನೆಕ್ಷನ್ಗಳು ಅವೆಲ್ಲ ಮಾಡ್ಕೊಡ್ತೀವಿ.
ಹಾಂ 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 ಹ್ಞೂ
ಈಗ ಸರ್ಕಾರ ಪ್ರತಿಯೊಂದು ಸ್ವತ್ತುಗಳಿಗೂ ಸೆಕ್ಯೂರಿಟಿ, ಒಂದು ಸೇಫ್ಟಿ ಮಾಡೋಕ್ಕೆ ಅಂತೇಳಿ ಈ ಖಾತಾ ಮಾಡಿಕೊಟ್ಟಿದೆ.
ಹ್ಞೂ ಹಾಂ
ಈ ಖಾತಾ ಮಾಡೋದ್ರಿಂದ ಸ್ವತ್ತಿಗೆ ಒಂದು ರಕ್ಷಣೆ ಸಿಗುತ್ತೆ.
ಹಾಂ
ಆ ರೀತಿಯಾಗಿ ಸರ್ಕಾರ ಇದೊಂದು ದಿಟ್ಟ ಹೆಜ್ಜೆ ತಗೊಂಡಿದೆ.
ಹಾಂ. ಈ ಥರ ಎಲ್ಲ ಕೆಲಸ ಮಾಡೋರು ಎಷ್ಟು ಬ್ರಿಲಿಯಂಟ್ ಆಗಿರ್ತಾರೆ ನೋಡಿ. ಅವರು ಹಾಕಿರೋ ಗ್ಲಾಸಲ್ಲೇ ಅವ್ರು ಇರೋ ರೀತಿಲೇ ನಿಮಗೆ ಅರ್ಥ ಆಗ್ತಿದೆ. ಅಂದರೆ ಅದು ಎಷ್ಟು ರಿಸ್ಕ್ ಇದೆ ಅನ್ನೋದು ನೀವು ನೋಡಿ ಅಲ್ವಾ ಬಾಬಾ? ಇರುತ್ತೆ, ಅದು ತುಂಬ ರಿಸ್ಕ್ ಇರುತ್ತೆ.
ಹೌದೌದು ಹೌದು ಹೌದು.
ಆದರೆ ಅಂದರೆ ಪರ್ಫೆಕ್ಟಾಗಿ ಎಲ್ಲ ಮಾಡಿಕೊಡ್ಬೇಕಲ್ವಾ? ಅದಕ್ಕೆ ನೋಡಿ ಅವ್ರದ್ದು ಆಫೀಸು ಹೇಗಿದೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಕೊಂಡು ಇಟ್ಕೊಂಡಿದೆ ನೋಡಿ. ಇಲ್ಲೊಂದು ಬೆಕ್ಕು ಇದೆ ನೋಡಿ, ಹೆಂಗಿದೆ ಅಂತ ಇದು. ನನಗೇನೆ ತುಂಬ ಇಷ್ಟ ಆಯಿತು ಇದು ನೋಡಿ. ಎಲ್ಲ ಇಲ್ಲೆಲ್ಲ ಇದೆ ನೋಡಿ, ಚೆನ್ನಾಗಿದೆಯಾ ನೋಡಿ. ಹಾಂ, thanks ಬಾವ.
ಓಕೆ.
ಹಾಂ, ಬಾಯ್. ನೋಡಿ, ಭತ್ತದ ತೋರಣ ಎಲ್ಲ ಹಾಕೊಬೇಕು, ವಾಸ್ತು ಪ್ರಕಾರ ಒಳ್ಳೇದು ಅಂತಾರೆ. ನಮ್ಮ ಭಾವ ಸ್ವಲ್ಪ ವಾಸ್ತು ನೋಡೋದು ಜಾಸ್ತಿ, ಅದಕ್ಕೋಸ್ಕರ ನೋಡಿ ಭತ್ತದ್ದು ಎಲ್ಲ ತಗೊಬಂದು ಹಾಕ್ಕೊಂಡಿದೆ. ಇಷ್ಟೇ ಇವತ್ತಿನ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you friends.